Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಅತಿ ಬೇಗ ಮತ್ತು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಓಕೆನಾ ಫ್ರೆಂಡ್ಸ್, ಬನ್ನಿ ತಡ ಮಾಡದೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ವೆಡ್ನೆಸ್ಡೇ, ಜಾನ್ ಟ್ವೆಂಟಿ ನೈನ್ತ್ ಇವತ್ತು. ಇವತ್ತು ಮನೇಲಿ ಒಂದು ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ. ಏನಂದರೆ ನನ್ನ ಹಸ್ಬೆಂಡ್ ಒಂದು ಸಣ್ಣ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸರ್ಪ್ರೈಸ್ ಕೊಡಲಿಕ್ಕೆ ಏನಾದರೂ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವ, ಪ್ರಿಪ್ರೇಷನ್ಗೆ ಏನೇನು ಬೇಕಾಗ್ಬೋದು ಅಂತ ಅಂದ್ಕೊಂಡು ಒಂದಷ್ಟು ಕೆಲವೊಂದು ಐಟಮ್ಸ್ನ ಸೆಲೆಕ್ಟ್ ಮಾಡ್ತಾ ಇದ್ದೆ. ಫಸ್ಟಿಗೆ ಬೇಕಾಗಿರುವಂಥದ್ದು ಸಣ್ಣ ಸೆಲೆಬ್ರೇಷನ್, ಅದು ನೈಟ್ ಇಟ್ಕೊಂಡಿರೋದ್ರಿಂದ ಈ ಥರ ಒಂದು ಶೀಟ್, ಏನಂತಾರೆ ಇದು ಗೋಲ್ಡ್ ಮತ್ತು ಸಿಲ್ವರ್ ಶೀಟ್ ಬರುತ್ತಲ್ಲ, ಆಲ್ಮೋಸ್ಟ್ ಈ ಬರ್ಡೇ ಸೆಲೆಬ್ರೇಷನ್ ಅಥವಾ ಸಣ್ಣ ಪಾರ್ಟಿ ಏನಾದರೂ ಮಾಡ್ತೀನಿ ಅಂದಾಗ ಈ ಥರ ಶೀಟ್ಸ್ನ ಡೆಕೋರೇಷನ್ಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ನೈಟ್ ವರ್ಕ್ ಮಾಡೋಂಥ ಡೆಕೋರೇಷನ್ಸ್ಗೆ, ನೈಟ್ ವರ್ಕ್ ಮಾಡುವಂಥ ಬಾಡಿ ಪಾರ್ಟಿ ಆಗಿರ್ಬೋದು, ಬರ್ಡೇ ಸೆಲೆಬ್ರೇಷನ್, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಅದು ಗೋಲ್ಡ್ ಮತ್ತು ಸಿಲ್ವರ್ ಬಂದು ಎಲ್ಲ ಥರದಕ್ಕೂ ಸೂಟ್ ಆಗುವಂಥದ್ದು. ಅದಕ್ಕೆ ನಾನು ಇದನ್ನು ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀನಿ ಮನೇಲಿ. ಇದನ್ನು ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಇದರಿಂದ ಜಸ್ಟ್ ಒಂದು ಸಣ್ಣ ಡೆಕೋರೇಷನ್ ಮಾಡೋಣ ಅಂತ ಹೇಳಿ. ಅದ್ರ ಜೊತೆಗೆ ನೆಕ್ಸ್ಟು ಬೇಕಾಗಿ ನಾನು ತೆಗೆದು ಇಟ್ಕೊಂಡಿರೋವಂಥದ್ದು ಬೇಕಾಗಿರುವಂಥದ್ದು ಬರ್ಡೇ, ಹ್ಯಾಪಿ ಬರ್ಡೇ ಅಂತ ಬರೆದಿರುವಂಥ ವರ್ಡಿಂಗ್ಸ್ ಇದು. ನಿಮಗೆ ಇದ್ರದ್ದು ಔಟ್ಲುಕ್ ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಹೀಗಿದೆ ಇದು, ಆ್ಯಕ್ಚುಲಿ ಎಲ್ಲ ಬಿಡಿಸ್ಕೊಂಡಿದೆ. ಹ್ಯಾಪಿ ಬರ್ಡೇ ಅಂತ, ಹ್ಯಾಪಿ ಇದೆ, ಬರ್ತ್ಡೇದು ಒಂದಿದೆ. ಇವಾಗ ಜಸ್ಟ್ ಎಲ್ಲ ಮಿಕ್ಸಪ್ ಆಗಿದೆ. ಇದು ಬಂದು ಬರ್ತ್ಡೇ ಅಂತ. ಓಕೆ, ಫೈನಲಿ ಇದನ್ನೆಲ್ಲ ನಾನು ನಿಮಗೆ ಆಲ್ರೆಡಿ ಅರೇಂಜ್ ಮಾಡಿ ಕ್ಲೀನಾಗಿ ತೋರಿಸ್ತೀನಿ ಇನ್ನೊಂದ್ಸಲ. ಇದ್ರ ಜೊತೆಗೆ ಸ್ವಲ್ಪ ಕೆಲವೊಂದು ಸ್ವಲ್ಪ ಬಲೂನ್ಸ್ ಇದೆ, ಈ ಥರ ಬಲೂನ್ಸ್ಗಳು ತೆಗೆದಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ಯೂಸ್ ಮಾಡಿ ಸಿಂಪಲಾಗಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಹೇಗೆ ಬರುತ್ತೆ ಔಟ್ಲುಕ್ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ವೇಟ್ ಮಾಡಿ ಹೇಗೆ ಬರುತ್ತೆ ಹೇಗಾಗುತ್ತೆ ಅಂತ. ನನಗೂ ಕ್ಯೂರಿಯಾಸಿಟಿ ಇದೆ. ಯಾವುದೇ ರೀತಿ ಐಡಿಯಾಸ್ ಇಟ್ಕೊಂಡು ಮಾಡ್ತಾ ಇಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತಾ ಮಾಡ್ತಾ ಏನಾದರೂ ಐಡಿಯಾಸ್ ಬಂದರೆ ಅಲ್ಲೇ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಜಾಸ್ತಿ ಅಂತೂ ಏನು ಮಾಡಲ್ಲ, ಇರೋದು ಈ ತ್ರೀ ಐಟಮ್ಸು. ಅದ್ರ ಜೊತೆಗೆ ಹೆಂಗೆ ಐಡಿಯಾ ಬರುತ್ತೆ ನೆಕ್ಸ್ಟ್ ಮಾಡ್ತಾ ಮಾಡ್ತಾ ರ್ಯಾಂಡಮ್ ಆಗಿ ಅದ್ರ ಬೇಸಿಸ್ ಮೇಲೆ ನಾನು ಸಣ್ಣದಾಗಿ ಸಿಂಪಲಾಗಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಅದು ನನ್ನ ಹಸ್ಬೆಂಡ್ ಬರೋದಕ್ಕೂ ಮುಂಚೆ ಕಂಪ್ಲೀಟ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. Let me see how it will come ಅಂತ.
ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಬಲೂನ್ ಎಲ್ಲ ಬ್ಲೋ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡ ನಂತರ ಅಮಾವಾಸ್ಯೆ ಇರೋದ್ರಿಂದ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಟೆಂಪಲ್ಗೆ ಹೊರಟಿದ್ದು. ಟೆಂಪಲ್ಗೆ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಪ್ರೊಸೆಷನ್ ಇದೆ ಇವತ್ತು ಅಂತ. ಹಾಂ ಓಕೆ, ಪ್ರೊಸೆಷನ್ ಎಲ್ಲ ಇದೆಯಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಪ್ರೊಸೆಷನ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪ್ರೊಸೆಷನ್ ಮುಗಿಸ್ಕೊಂಡೆ. ಅಲ್ಲಿ ನಿಮ್ಗೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಇದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್.
ಪ್ರೊಸೆಷನ್ ಎಲ್ಲ ಮುಗಿಸ್ಕೊಂಡ ನಂತರ ನಮ್ಮ ಏರಿಯಾದಲ್ಲಿ ಇದ್ದಂತಹ ಕೇಕ್ ಶಾಪಿಗೆ ಬಂದೆ ನಾನು. ಕೇಕ್ ಶಾಪಿಗೆ ಏನಕ್ಕೆ ಬಂದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಮನೇಲಿ ಸ್ಮಾಲ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಿದ್ದೆ ಆಲ್ರೆಡಿ. ಸೊ ಹಾಗಾಗಿ ಸ್ಮಾಲ್ ಆಗಲಿ ಬಿಗ್ ಆಗಲಿ ಸೆಲೆಬ್ರೇಷನ್ ಅಂದಮೇಲೆ ಕೇಕ್ ಕಟಿಂಗ್ ಅನ್ನೋದು ಇರಲೇ ಇರಬೇಕಲ್ವಾ ಫ್ರೆಂಡ್ಸ್. ಹಾಗಾಗಿ ಕೇಕ್ ತೊಗೊಂಡು ಹೋಗೋಣ ಅಂತ ಹೇಳಿ ಕೇಕ್ ಶಾಪಿಗೆ ಬಂದಿದ್ದಂಥದ್ದು. ಈ ಕೇಕ್ ಶಾಪಲ್ಲಿ ನನಗೆ ತುಂಬ ಇಷ್ಟ ಆಗೋಂಥ ಫ್ಲೇವರ್ಸ್ ತುಂಬ ಸಿಗುತ್ತೆ. ಹಾಗಾಗಿ ಇಲ್ಲಿಗೆ ಯಾವಾಗಲೂ ಬರ್ತೀನಿ ನಾನು ಕೇಕ್ ಪರ್ಚೇಸ್ ಮಾಡಲಿಕ್ಕೆ. ತುಂಬ ಇಷ್ಟ ಆಯಿತು ನನಗೆ. ಈ ಸತಿ ಡಬಲ್ ಫ್ಲೇವರ್ ಇರೋದನ್ನ ಪರ್ಚೇಸ್ ಮಾಡಿದ್ದೆ. ಎಲ್ಲರಿಗೂ ಮನೇಲಿರೋರ್ಗೆಲ್ಲರಿಗೂ ತುಂಬ ಇಷ್ಟ ಆಯಿತು. ಸೊ ಫೈನಲಿ ನಾನು ನಿಮಗೆ ಹೇಳ್ದಾಗೆ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆದ ನಂತರ ನಾನು ನಿಮಗೆ ಅದ್ರದ್ದು ಔಟ್ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇದು ನನ್ನ ಡೆಕೋರೇಷನ್. ನನಗೆ ಸಿಕ್ಕಂಥ ಟೈಮಲ್ಲಿ ಮನೇಲಿ ಇದ್ದಂಥ ವಸ್ತುಗಳಲ್ಲಿ ಯೂಸ್ ಮಾಡಿ ನಾನು ಮಾಡಿದಂತಹ ಸಿಂಪಲ್ ಡೆಕೋರೇಷನ್ ಇದು. ನನಗೆ ತುಂಬ ಖುಷಿ ಕೊಡುತ್ತೆ. ಏನಕ್ಕೆ ಅಂದರೆ ಹೊರಗಡೆ ಎಲ್ಲೋ ಹೋಗಿ ಪಾರ್ಟಿ ಮಾಡಿ ಸೆಲೆಬ್ರೇಷನ್, ಮನೇಲಿ ಈ ಥರ ಡೆಕೋರೇಟ್ ಮಾಡಿ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಾಗ ನನಗೂ ಅವ್ರಿಗೂ ಒಂಥರ ಖುಷಿ ಸಿಗುತ್ತೆ. ಆ ಖುಷಿ ನೋಡಿ ನಮಗೂ ಖುಷಿ ಆಗುತ್ತೆ. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, thank you, bye.